ಜಿಎಸ್‌ಟಿ ಎಲ್ಯ ಕೈಗಾರಿಕೆಲೆಗ್ ಮಲ್ಲ ಪೆಟ್ಟ್ ಕೊರೊಂದುಂಡು. ಎಲ್ಯ ಉದ್ಯಮಿನಕುಲು ಮಸ್ತ್ ಸಮಸ್ಯೆಡ್ ಬೂರ್ದೆರ್. ಇಂಚಾದ್ ಅವೇತೋ ಎಲ್ಯ ಕೈಗಾರಿಕೆಲು ಮುಚ್ಚೊಂದುಲ್ಲ. ಈ ಬಗೆಟ್ ಕೇಂದ್ರ ಬೊಕ ರಾಜ್ಯ ಸರ್ಕಾರೊಲು ಗಮನ ಕೊರೊಡು. ಸಮಸ್ಯೆ ಇಪ್ಪುನಗ ಸರ್ಕಾರೊಲು ಸಹಾಯ ಮಲ್ಪೊಡು ಪಂದ್ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷೆರಾಯಿನ ಕೆ.ಜಯಪ್ರಕಾಶ್ ಹೆಗ್ಡೆ ಪಂಡೆರ್. ರಾಜ್ಯ ಕೈಗಾರಿಕೆ ಬೊಕ ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ಸಿಡ್ಬಿ, ವಿಟಿಪಿಸಿ, ಕೆನರಾ ಬ್ಯಾಂಕುಲೆನ ಸಹಯೋಗದೊಟ್ಟುಗು ಬೆಂಗಳೂರುದ ಕಾಸಿಯಾ ಸಹಯೋಗದೊಟ್ಟುಗು ನಗರದ ಓಷಿಯನ್ ಪರ್ಲ್ ಹೋಟೆಲ್ ಸಭಾಂಗಣಡ್ ಆಯೋಜಿಸೈನ ಸೂಕ್ಷ್ಮ ಬೊಕ ಎಲ್ಯ ಕೈಗಾರಿಕೆಲೆಗ್ ಸವಲತ್ತುಲು ಬೊಕ ಪಣವುದ ಸಹಕಾರದ ಬಗೆಟ್ ಅರಿವು ಮೂಡಿಸವುನ ಲೇಸನ್ ಉದಿಪನ ಮಲ್ತುದು ಆರ್ ಪಾತೆರಿಯೆರ್. ಈ ಸರ್ತಿದ ಬಜೆಟ್ಡ್ ಎಲ್ಯ ಕೈಗಾರಿಕೆಲೆಗ್ ಜಾಸ್ತಿ ಸವಲತ್ತುಲೆನ್ ಕೊರ್ತಿಜಿ, ಅವು ನಿಜ. ಆಂಡ ಮಾತೆಲ್ನ ಬಜೆಟ್ ಮಂಡನೆ ಮಲ್ಪುನಗನೇ ಪ್ರಕಟ ಮಲ್ಪೊಡುಂದೇ ಇಜ್ಜಿ. ಬೊಕ್ಕ ಚರ್ಚೆದ ಸಮಯಡು ಸೇರ್ಸವೊಲಿ, ಸಿಎಂ ಆರ್ನ ಗಮನಗ್ ಕನತುದು ಅನುದಾನಲೆನ್ ಬಳಕೆ ಮಲ್ತೊನೊಲಿ ಪಂಡೆರ್. ರಾಜ್ಯದ ವಾಣಿಜ್ಯ ಬೊಕ ಕೈಗಾರಿಕೆ ಇಲಾಖೆದ ಕಾರ್ಯದರ್ಶಿಲಾಯಿನ ಡಾಕ್ಟರ್ ರಿಚರ್ಡ್ ವಿನ್ಸೆಂಟ್ ಡಿಸೋಜಾ, ಜಿಲ್ಲಾಧಿಕಾರಿಲು ಡಾಕ್ಟರ್ ಕೆ ವಿದ್ಯಾಕುಮಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಯಿನ ಪ್ರತೀಕ್ ಬಾಯಲ್ ಮಲ್ಲ ಬಿನ್ನೆರಾದ್ ಪಾಲ್ಪಡೆಯೆರ್.
ಎಲ್ಲ ಹಂತದಲ್ಲಿಯೂ ಅರ್ಥವನ್ನು ಮಾಡಿಕೊಂಡ್ರೆ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಸುಮಾರು ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ. ಮಣಿಪಾಲದಂತೆ ಕೋಟೇಶ್ವರದಲ್ಲಿದೆ, ಬೇರೆ ಬೇರೆ ಕಡೆಗಳಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ. ನಮ್ಮ ಜಿಲ್ಲಾಧಿಕಾರಿಗಳು ಖಂಡಿತ, she is very cooperative. ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಬೇಕಾದ್ರೆ ಕೇವಲ ಒಂದು ಹಂತದಲ್ಲಿ ಅಲ್ಲ, ಎಲ್ಲ ಇಲಾಖೆಗಳ ಒಟ್ಟಿಗೆ ಸಭೆಗಳನ್ನು ಮಾಡಬೇಕು. ಈಗ ಸಿಇಒ ಇಲ್ಲೇ ಇದ್ದಾರೆ. ಗ್ರಾಮೀಣ ಪಂಚಾಯತ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆಗಳು ಬರ್ತದೆ, ಪ್ರತಿ ಪಂಚಾಯತ್ನವರು ಅದ್ರ ಬಗ್ಗೆ ಗಮನವನ್ನು ಹರಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಇಂಡಸ್ಟ್ರಿಯವರ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, you to have joint meeting, coordination ಆಗಬೇಕಾಗ್ತದೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ರೆ ಕೇವಲ ಜಿಲ್ಲಾಧಿಕಾರಿಗಳಲ್ಲ, ಸಿಇಒ, ಪ್ರಾಬ್ಲಿ ಕೆಲವೊಮ್ಮೆ ನಿಮಗೆ ಪೊಲೀಸ್ ಇಲಾಖೆಯಿಂದಲೂ ಸಮಸ್ಯೆ ಉದ್ಭವ ಆಗ್ಬೋದು. ಯಾಕಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ಜಿಎಸ್‌ಟಿದು ಇನ್ನೊಂದು ಪ್ರಾಬ್ಲಮ್ ಆಗಿದೆ ಈಗ. ಯಾವುದಕ್ಕೆ ಎಷ್ಟು ಪರ್ಸೆಂಟ್ ಅಂತ ಕೆಲವು ಇಂಡಸ್ಟ್ರಿಯವರಿಗೆ ಗೊತ್ತಿಲ್ಲ. ಅದರ ಬಗ್ಗೆ ಸ್ವಲ್ಪ ಗಮನವನ್ನು ತರಬೇಕಾಗ್ತದೆ. GST central share, state share ಇದೆಲ್ಲರನ್ನ ಸೇರಿಸಿದಾಗ ಯಾವುದಕ್ಕೆ ಕಮ್ಮಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಗದೇ ಇದ್ದರೆ, ಕೆಲವುದಕ್ಕೆ ಎಲ್ಲದಕ್ಕೂ ಒಂದೇ ರೇಟ್ ಹಾಕಿದರೆ ಉಳಿದವರಿಗೆ ಸಮಸ್ಯೆ ಆಗುವಂಥದ್ದು. ಸ್ಮಾಲ್, ಸಣ್ಣ ಸಣ್ಣ ಟೈನಿ ಸೆಕ್ಟರ್ಸ್ ಅವ್ರದ್ದು ಸಹ ಆಲೋಚನೆ ಮಾಡಬೇಕಾಗ್ತದೆ ನಾವು ಅಂತ ಹೇಳ್ತಾ, ಸರ್ಕಾರ ಹಿಂದೆ ಪಬ್ಲಿಕ್ ಸೆಕ್ಟರ್ಸ್ ತುಂಬ ಇತ್ತು. ಇವತ್ತು ಎಲ್ಲ ಶೇರ್ಸನ್ನು ಕೊಟ್ಟು ಸರ್ಕಾರ ಬಿಸ್ನೆಸ್ಸಲ್ಲಿ ಕೈ ಹಾಕೋದಿಲ್ಲ ಅಂತ ಆಲೋಚನೆ ಏನು ಗೊತ್ತಿಲ್ಲ. I give you one example. ಕೆಲವು ಒಳ್ಳೆಯದೇ ಇದೆ. Karnataka Soaps and Detergents, it's doing profit. ನಾನು ಕಮಿಟಿ ಕೋಪು ಚೇರ್ಮನ್ ಆಗಿದೆ, Committee on Public Undertakings, when I was in opposition. Almost ಅದನ್ನು ಸೇಲ್ ಮಾಡ್ಲಿಕ್ಕೆ ಹೊರಟಿದ್ರು. ಅಲ್ಲಿ ಎಂಪ್ಲಾಯೀಸ್ ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್, ಮಾರ್ಲಿಕ್ಕೆ ಬಿಡಬೇಡಿ, it's a profit making industry, ಅದನ್ನು ಮಾರ್ಲಿಕ್ಕೆ ಬಿಡಬೇಡಿ ಅಂತ. ನಾನು ಸ್ವಲ್ಪ ಅದರ ಬೆನ್ನು ಹತ್ಕೊಂಡು ಹೋಗಿ, ಯಾವ ಥರ ಆಯಿತು ವಿನ್ಸೆಂಟ್ ಅವರೇ, ಒಂದು ವಾರದಲ್ಲಿ ಒಬ್ಬರು ಆಫೀಸರ್ ಪ್ರಾಫಿಟ್ ತೋರಿಸಿದ್ರು, ನೆಕ್ಸ್ಟ್ ಅವರನ್ನು ಟ್ರಾನ್ಸ್ಫರ್ ಮಾಡಿ ಇನ್ನೊಂದು ಆಫೀಸರ್ ಲಾಸ್ ತೋರಿಸಿದ್ರು. It's a fact. I was the chairman. ಆದರೆ ಅದನ್ನು ಸೇಲ್ ಮಾಡಲಿಕ್ಕಂತೂ ಬಿಡಲೇ ಇಲ್ಲ. ಈಗ that is one of the best unit of Government of Karnataka. ಅದನ್ನು ಹೇಗೆ ಪ್ರಾಪರ್ಟಿ ತರುದು ಅಂತ ಅಲ್ಲಿ ಕೂತ ಅಧಿಕಾರಿಗಳ ಆಲೋಚನೆಯನ್ನು ಮಾಡಿದರೆ ಖಂಡಿತ ಆಗ್ತದೆ. ಯಾವ ರೀತಿಯಲ್ಲಿ ನೀವು ಸ್ವಂತ ಇಂಡಸ್ಟ್ರಿ ಇದ್ದಾಗ ಎಷ್ಟು ಆಲೋಚನೆಯನ್ನು ಮಾಡ್ತಾರೆ, ಅದನ್ನು ಅಡ್ಮಿನಿಸ್ಟ್ರೇಷನ್, ಆಡಳಿತ ವ್ಯವಸ್ಥೆಯಲ್ಲಿ ಯಾರಿರ್ತಾರೆ ಅವರು ಆಲೋಚನೆಯನ್ನು ಮಾಡಿದರೆ ಖಂಡಿತ ಪ್ರಾಪರ್ಟಿ ತರಲಿಕ್ಕೆ ಸಾಕ್ತದೆ.